ನಮಸ್ಕಾರ. ಜೀವನ ಅಕ್ಷಯ 7 ಒಂದು ತಕ್ಷಣದ ವರ್ಷಾಶನ ಯೋಜನೆಯಾಗಿದೆ. ಇದನ್ನು ಒಂದೇ ಪ್ರೀಮಿಯಂನಿಂದ ಖರೀದಿಸಿ. ಪಿಂಚಣಿ ತಕ್ಷಣವೇ ಪ್ರಾರಂಭವಾಗುತ್ತದೆ. ಹಲವು ಪಾವತಿ ಆಯ್ಕೆಗಳು ಲಭ್ಯವಿದೆ. ಆಯ್ಕೆಯನ್ನು ಬದಲಾಯಿಸಲು ಸಾಧ್ಯವಿಲ್ಲ. ಪ್ರೀಮಿಯಂ ಪಾವತಿ ವಿಧಾನ ಒಂದೇ ಪ್ರೀಮಿಯಂ. ವರ್ಷಾಶನ ವಿಧಾನ ವರ್ಷಾಶನವನ್ನು ಪ್ರತಿ ತಿಂಗಳು, ತ್ರೈಮಾಸಿಕ, ಅರ್ಧವಾರ್ಷಿಕ ಅಥವಾ ವಾರ್ಷಿಕವಾಗಿ ಪಾವತಿಸಬಹುದು. ನೀವು ಯಾವುದೇ ಪಾವತಿ ವಿಧಾನವನ್ನು ಆಯ್ಕೆ ಮಾಡಬಹುದು. ಕನಿಷ್ಠ ಪ್ರವೇಶ ವಯಸ್ಸು 25 ವರ್ಷ, ಗರಿಷ್ಠ ಪ್ರವೇಶ ವಯಸ್ಸು 85 ವರ್ಷ, ಕನಿಷ್ಠ ವಿಮಾ ಮೊತ್ತ ₹1,00,000. ಗರಿಷ್ಠ ವಿಮಾ ಮೊತ್ತ ಯಾವುದೇ ಮಿತಿಯಿಲ್ಲ. ವರ್ಷಾಶನ ಆಯ್ಕೆಗಳು ಜೀವಿತಾವಧಿಗೆ ವರ್ಷಾಶನ 5, 10, 15 ಅಥವಾ 20 ವರ್ಷಗಳಿಗೆ ಖಾತರಿಯ ವರ್ಷಾಶನ. ಮರಣದ ನಂತರ ಖರೀದಿ ಬೆಲೆ ವಾಪಸ್. ಪ್ರತಿ ವರ್ಷ 3% ಹೆಚ್ಚಳ. ಮರಣದ ನಂತರ ಪತಿ ಪತ್ನಿಗೆ 50%. ಮರಣದ ನಂತರ ಪತಿ ಪತ್ನಿಗೆ 100%. ಪತಿ ಪತ್ನಿಗೆ 100% ಮತ್ತು ಕೊನೆಯ ಬದುಕುಳಿದವರ ಮರಣದ ನಂತರ ಖರೀದಿ ಬೆಲೆ ವಾಪಸ್. ಪಾಲಿಸಿ ಪ್ರಯೋಜನಗಳು: ಮರಣದ ನಂತರ ಆಯ್ಕೆ 1ರಲ್ಲಿ ವರ್ಷಾಶನದ ಪಾವತಿ ನಿಲ್ಲುತ್ತದೆ. ಆಯ್ಕೆ 2ರಲ್ಲಿ ಖಾತರಿ ಅವಧಿಯಲ್ಲಿ ಮರಣ ಸಂಭವಿಸಿದಲ್ಲಿ ನಾಮಿನಿಗೆ ವರ್ಷಾಶನ ಪಾವತಿಸಲಾಗುತ್ತದೆ. ಖಾತರಿ ಅವಧಿಯ ನಂತರ ಮರಣ ಸಂಭವಿಸಿದಲ್ಲಿ ವರ್ಷಾಶನದ ಪಾವತಿ ನಿಲ್ಲುತ್ತದೆ. ಆಯ್ಕೆ 3ರಲ್ಲಿ ವರ್ಷಾಶನದ ಪಾವತಿ ನಿಲ್ಲುತ್ತದೆ ಮತ್ತು ಖರೀದಿ ಬೆಲೆಯನ್ನು ನಾಮಿನಿಗೆ ಹಿಂತಿರುಗಿಸಲಾಗುತ್ತದೆ. ಆಯ್ಕೆ 4ರಲ್ಲಿ ವರ್ಷಾಶನದ ಪಾವತಿ ನಿಲ್ಲುತ್ತದೆ. ಆಯ್ಕೆ 5ರಲ್ಲಿ ಬದುಕುಳಿದ ಪತಿ ಪತ್ನಿಗೆ ವರ್ಷಾಶನದ 50% ಪಾವತಿಸಲಾಗುತ್ತದೆ. ಪತಿ ಪತ್ನಿ ವರ್ಷಾಶನ ಪಡೆಯುವವರಿಗಿಂತ ಮೊದಲು ಮರಣ ಹೊಂದಿದರೆ ವರ್ಷಾಶನ ಪಡೆಯುವವರ ಮರಣದ ನಂತರ ಯಾವುದೇ ಪಾವತಿ ಮಾಡಲಾಗುವುದಿಲ್ಲ. ಆಯ್ಕೆ 6ರಲ್ಲಿ ಬದುಕುಳಿದ ಪತಿ ಪತ್ನಿಗೆ ವರ್ಷಾಶನದ 100% ಪಾವತಿಸಲಾಗುತ್ತದೆ. ಪತಿ ಪತ್ನಿ ವರ್ಷಾಶನ ಪಡೆಯುವವರಿಗಿಂತ ಮೊದಲು ಮರಣ ಹೊಂದಿದರೆ ವರ್ಷಾಶನ ಪಡೆಯುವವರ ಮರಣದ ನಂತರ ಯಾವುದೇ ಪಾವತಿ ಮಾಡಲಾಗುವುದಿಲ್ಲ. ಆಯ್ಕೆ 7ರಲ್ಲಿ ವರ್ಷಾಶನದ ಪಾವತಿ ನಿಲ್ಲುತ್ತದೆ. ಬದುಕುಳಿದ ಪತಿ ಪತ್ನಿಗೆ ವರ್ಷಾಶನದ 100% ಪಾವತಿಸಲಾಗುತ್ತದೆ ಮತ್ತು ಖರೀದಿ ಬೆಲೆಯನ್ನು ನಾಮಿನಿಗೆ ಹಿಂತಿರುಗಿಸಲಾಗುತ್ತದೆ. ಪತಿ ಪತ್ನಿ ವರ್ಷಾಶನ ಪಡೆಯುವವರಿಗಿಂತ ಮೊದಲು ಮರಣ ಹೊಂದಿದರೆ ವರ್ಷಾಶನ ನಿಲ್ಲುತ್ತದೆ ಮತ್ತು ಖರೀದಿ ಬೆಲೆಯನ್ನು ನಾಮಿನಿಗೆ ನೀಡಲಾಗುತ್ತದೆ. ವರ್ಷಾಶನದ ಮೊತ್ತವು ಪಾವತಿಸಬೇಕಾದ ಸಂಪೂರ್ಣ ಅವಧಿಯವರೆಗೆ ನಿಗದಿಪಡಿಸಲಾಗುತ್ತದೆ. ಈ ಪಾಲಿಸಿಯಡಿಯಲ್ಲಿ ಯಾವುದೇ ಸಾಲ ಲಭ್ಯವಿಲ್ಲ. ಪಾವತಿಸಿದ ಪ್ರೀಮಿಯಂ ಕಲಂ 80 ಅಡಿಯಲ್ಲಿ ತೆರಿಗೆ ವಿನಾಯಿತಿಗೆ ಅರ್ಹವಾಗಿದೆ. ಪಡೆಯುವ ಪಿಂಚಣಿ ತೆರಿಗೆಗೆ ಒಳಪಟ್ಟಿರುತ್ತದೆ. ಹೆಚ್ಚಿನ ಮಾಹಿತಿ ಪಡೆಯಲು ಮತ್ತು ನಿಮ್ಮ ಅಗತ್ಯಗಳಿಗೆ ಅನುಗುಣವಾಗಿ ಈ ಯೋಜನೆಯನ್ನು ವೈಯಕ್ತೀಕರಿಸಲು ನನ್ನನ್ನು ಸಂಪರ್ಕಿಸಿ ಮತ್ತು ಲೈಕ್, ಶೇರ್, ಫಾಲೋ ಮತ್ತು ಸಬ್ಸ್ಕ್ರೈಬ್ ಮಾಡಿ.